ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ನಾ ಆರಂಭದಲ್ಲೇ ಹೇಳ್ತೀನಿ, ಈ ಸ್ಟೋರಿನ ನೀವು ನೋಡಿದ್ರೆ ನಿಮಗೆ ಕೋಲಾರದ ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರಾಗ್ತಾರೆ, ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನೋ ಸ್ಪಷ್ಟ ಚಿತ್ರಣ ಸಿಗುತ್ತೆ. ನೋಡಿ, ಅಲ್ಲಿ ಏನಾಗ್ತಾ ಇದೆ, ಒಂದು ಕಡೆ ಕೆ ಎಚ್ ಮುನಿಯಪ್ಪನವರ ಕುಟುಂಬಕ್ಕೆ ಟಿಕೆಟ್ ಕೊಡಬಾರ್ದು ಅಂತ ಹೇಳಿ ರಮೇಶ್ ಕುಮಾರ್ ಬಣದವರೆಲ್ಲ ಬಂಡಾಯ ಎದ್ದಿದ್ದಾರೆ. ಡಾಕ್ಟರ್ ಎಂ ಸಿ ಸುಧಾಕರ್ ಆಗಿರ್ಬೋದು, ನಜೀರ್ ಅಹಮದ್ ಅವರಾಗಿರ್ಬೋದು, ಅನಿಲ್ ಕುಮಾರ್, ಪ್ರದೀಪ್ ಈಶ್ವರ್, ಹೀಗೆ ಬಹಳ ಜನ. ಎಲ್ಲಕ್ಕಿಂತ ಮುಖ್ಯವಾಗಿ ಕೊತ್ತೂರು ಮಂಜುನಾಥ್ ಅವರ ನೇತೃತ್ವದಲ್ಲೇ ಎಲ್ಲರೂ ಕೂಡ ಹೊರಟಿರೋದು. ರಮೇಶ್ ಕುಮಾರ್ ಅವರನ್ನೇ ಮುಂದೆ ಬಿಟ್ಟಿದ್ದಾರೆ, ಕೊತ್ತೂರು ಮಂಜುನಾಥ್ ಅವ್ರನ್ನ. ಸೊ ಇವರೆಲ್ಲರ ಅಸಮಾಧಾನ ಇರೋದು ಕೆ ಎಚ್ ಮುನಿಯಪ್ಪ ಕುಟುಂಬದವರಿಗೆ ಟಿಕೆಟ್ ಕೊಡಬಾರ್ದು, ಅದರಲ್ಲೂ ಮುನಿಯಪ್ಪನವರ ಅಳಿಯ ಚಿಕ್ಕಪೆದ್ದಣ್ಣ ಅವರಿಗೆ ಏನು ಹೈಕಮಾಂಡಿಗೆ ಟಿಕೆಟ್ ಘೋಷಣೆ ಮಾಡ್ಲಿಕ್ಕೆ ಹೊರಟಿದೆ, ಅದನ್ನ ವಿರೋಧಿಸಿ ಇವರೆಲ್ಲರೂ ಕೂಡ ಈಗ ಬಂಡಾಯ ಸಾರಿದ್ದಾರೆ. ಹಾಗಾದ್ರೆ ಇವರು ಯಾರಿಗೆ ಕೊಡಬೇಕು ಅಂತ ಹೇಳ್ತಿದ್ದಾರೆ ಟಿಕೆಟ್ನ? ಇವರ ಅಭ್ಯರ್ಥಿ ಯಾರು? ನೋಡಿ, ಇದನ್ನ ನೀವು ಅರ್ಥ ಮಾಡ್ಕೋಬೇಕಿದ್ರೆ ಬಹಳ ಸೂಕ್ಷ್ಮವಾದ ಒಂದು ವಿಚಾರ ಹೇಳ್ತೀನಿ, ತುಂಬಾ ಇಂಪಾರ್ಟೆಂಟ್. ಅಲ್ಲಿ ದಲಿತ ಎಡಗೈ ಹಾಗೂ ಬಲಗೈ ಅನ್ನುವಂತಹ ಹೋರಾಟ ಇದೆ, ಸಂಘರ್ಷ ಇದೆ. ಕೆ ಎಚ್ ಮುನಿಯಪ್ಪನವರು ದಲಿತ ಎಡಗೈ ಸಮುದಾಯಕ್ಕೆ ಸೇರಿದಂಥವ್ರು. ಇನ್ನೊಬ್ಬರ ಹೆಸರಿದೆ ಡಾಕ್ಟರ್ ಎಲ್ ಹನುಮಂತಯ್ಯ, ಅವರು ಕೂಡ ದಲಿತ ಎಡಗೈ ಸಮುದಾಯಕ್ಕೆ ಸೇರಿದವರು. ಆದರೆ ರಮೇಶ್ ಕುಮಾರ್ ಬಣದವರು ಎಂ ಸಿ ಸುಧಾಕರ್, ಪ್ರದೀಪ್ ಈಶ್ವರ್, ಕೊತ್ತೂರು ಮಂಜುನಾಥ್, ನಜೀರ್ ಅಹಮದ್, ಅನಿಲ್ ಕುಮಾರ್ ಇವರೆಲ್ಲ ದಲಿತ ಬಲಗೈ ಸಮುದಾಯದವರಿಗೆ ಟಿಕೆಟ್ ಕೊಡಿ ಅಂತ ಪಟ್ಟಿಟ್ಕೊಂಡು ಕೂತಿದ್ದಾರೆ. ಯಾರು ಹಾಗಾದ್ರೆ ದಲಿತ ಬಲಗೈ ಸಮುದಾಯದಿಂದ ಯಾರಿದ್ದಾರೆ? ಈ ಹಿಂದೆ ಡಿ ಎಸ್ ಎಸ್ ನಲ್ಲಿ ಆಕ್ಟಿವಿಸ್ಟ್ ಆಗಿದ್ದಂತಹ, ಲೇಖಕರು ಆಗಿರುವಂತಹ ಮುನಿಯಪ್ಪ ಅಂತ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಇವರು. ಅವರ ಹೆಸರನ್ನ ಇವರು ತೆರೆಮರೆಯಲ್ಲಿ ಪುಷ್ ಮಾಡ್ತಾ ಇದ್ದಾರೆ, ಡೈರೆಕ್ಟ್ ಆಗಿ ಹೇಳ್ತಾ ಇಲ್ಲ. ಆದ್ರೆ ಅವ್ರು ಡೈರೆಕ್ಟ್ ಆಗಿ ಹೇಳ್ತಿರೋದೇನು, ಕೆ ಎಚ್ ಮುನಿಯಪ್ಪನವ್ರ ಕುಟುಂಬಕ್ಕೆ ಬಿಟ್ಟು ಬೇರೆ ಯಾರಿಗಾದ್ರೂ ಕೊಡಿ ಅಂತಿದ್ದಾರೆ. ಅವರ ವಿರೋಧ ಕೆ ಎಚ್ ಮುನಿಯಪ್ಪ ಹಾಗೂ ಅವರ ಕುಟುಂಬದವರಿಗೆ ಬಿಟ್ಟು ಬೇರೆ ಯಾರಿಗಾದ್ರೂ ಕೊಡಿ ಅಂತಿದ್ದಾರೆ. ಯಾಕೆ ಸಿ ಮುನಿಯಪ್ಪನವ್ರ ಹೆಸರು ಹೇಳ್ತಿದ್ದಾರೆ ಅಂದ್ರೆ, ಕೋಲಾರ ಜಿಲ್ಲೆಯ ವ್ಯಾಪ್ತಿಯಲ್ಲಿ, ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು ನಾಲ್ಕೂವರೆ ಲಕ್ಷ ದಲಿತ ಸಮುದಾಯದ ಮತಗಳಿವೆ. ಈ ನಾಲ್ಕೂವರೆ ಲಕ್ಷ ದಲಿತ ಸಮುದಾಯದ ಮತಗಳ ಪೈಕಿ ಶೇಕಡ ಎಪ್ಪತ್ತೈದರಷ್ಟು, ಅಂದರೆ ಸುಮಾರು ಮೂರು ಮೂರುವರೆ ಲಕ್ಷ ದಲಿತ ಬಲಗೈ ಸಮುದಾಯದವರಿದ್ದಾರೆ ಅನ್ನುವಂಥದ್ದು ಅವರ ವಾದ. ಸರಿ, ಹಾಗಾದ್ರೆ ಈಗ ರಮೇಶ್ ಕುಮಾರ್ ಬಣದವರು, ಅದರಲ್ಲೂ ಸಚಿವರಾಗಿರುವಂಥ ಎಂ ಸಿ ಸುಧಾಕರ್ ಅವರು, ಕೊತ್ತೂರು ಮಂಜುನಾಥ್, ನಜೀರ್ ಅಹಮದ್, ಅನಿಲ್ ಕುಮಾರ್, ಹೀಗೆ ಶಾಸಕರೆಲ್ಲರೂ ಕೂಡ ಬಂಡೆದ್ದಿದ್ದಾರೆ. ಕೊಟ್ಟು ಬಿಡೋಣ ಬಲಗೈಗೆ ಅನ್ನೋ ತೀರ್ಮಾನಕ್ಕೆ ಹೈಕಮಾಂಡ್ ಬರ್ಲಿಕ್ಕಾಗಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ. ನೋಡಿ, ಕರ್ನಾಟಕ ರಾಜ್ಯದ ಐದು ಮೀಸಲು ಕ್ಷೇತ್ರಗಳ ಪೈಕಿ ಈಗಾಗಲೇ ಮೂರು ಕ್ಷೇತ್ರಗಳಿಗೆ, ಬಹುತೇಕ ಚಾಮರಾಜನಗರವು ಕೂಡ ಸುನಿಲ್ ಬೋಸ್ ಅವರಿಗೆ ಅನ್ನೋದು ಕನ್ಫರ್ಮ್ ಆಗಿರೋದ್ರಿಂದ ನಾನು ಹೇಳ್ತೀನಿ, ಮೂರು ಕ್ಷೇತ್ರಗಳಿಗೆ ದಲಿತ ಬಲಗೈ ಸಮುದಾಯದವರಿಗೆ ಟಿಕೆಟ್ ಕೊಡ್ತಾ ಇದ್ದಾರೆ. ಒಂದು ವಿಜಯಪುರದಿಂದ ರಾಜು ಅಲಗೂರ್, ಎರಡನೇದು ಕಲಬುರಗಿಯಿಂದ ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ, ಮೂರನೇದು ಚಾಮರಾಜನಗರದಿಂದ ಸುನಿಲ್ ಬೋಸ್. ಹೀಗಿರುವಾಗ ಇನ್ನೆರಡು ಕ್ಷೇತ್ರ ಉಳಿತು. ಒಂದು ಚಿತ್ರದುರ್ಗ, ಅದು ಆಲ್ರೆಡಿ ಕೊಟ್ಟಿದ್ದಾರೆ ಬಿ ಎನ್ ಚಂದ್ರಪ್ಪ ಅವರಿಗೆ, ದಲಿತ ಎಡಗೈ ಅವರು, ಬಿ ಎನ್ ಚಂದ್ರಪ್ಪನವರು ದಲಿತ ಎಡಗೈ. ಈಗ ಇನ್ನು ಉಳಿದಿದ್ದು ಒಂದೇ ಒಂದು ಕ್ಷೇತ್ರ, ಅದು ಕೋಲಾರ.
ಇಲ್ಲಿವರೆಗೂ ಕಾಂಗ್ರೆಸ್ ಯಾವ ರೀತಿಯ ಸಂಪ್ರದಾಯ ಪದ್ಧತಿ ಅನುಸರಿಸ್ಕೊಂಡು ಬರ್ತಾ ಇತ್ತು ಅಂದ್ರೆ, ಎರಡು ಕ್ಷೇತ್ರವನ್ನ ದಲಿತ ಎಡಗೈನವರಿಗೆ, ಎರಡು ಕ್ಷೇತ್ರವನ್ನ ದಲಿತ ಬಲಗೈಯವರಿಗೆ ಹಾಗೂ ಒಂದು ಕ್ಷೇತ್ರವನ್ನ ಲಂಬಾಣಿ ಅಥವಾ ಬೋವಿ ಸಮುದಾಯದವರಿಗೆ ಕೊಡ್ತಾ ಇದ್ರು. ದಲಿತರಲ್ಲೇ ಟಚಬಲ್ಸ್ ಅಂತ ಏನು ಹೇಳ್ತಾರೆ ಆ ಸಮುದಾಯಕ್ಕೆ ಕೊಡ್ತಾ ಇದ್ರು. ಆದ್ರೆ ಈ ಬಾರಿ ಏನಾಗ್ಬಿಟ್ಟಿದೆ, ವಿಜಯಪುರವೂ ಸೇರಿದಂತೆ ಯಾವಾಗಲೂ ಕೂಡ ವಿಜಯಪುರ ಕ್ಷೇತ್ರವನ್ನ ಲಂಬಾಣಿ ಅಥವಾ ಬೋವಿ ಸಮುದಾಯದವರಿಗೆ ಕೊಡ್ತಾ ಇದ್ರು. ಆದ್ರೆ ಈ ಬಾರಿ ಅದನ್ನೂ ಸೇರಿದಂತೆ ಮೂರು ಕ್ಷೇತ್ರ ದಲಿತ ಬಲಗೈಯವರಿಗೆ ಕೊಟ್ಟಾಗಿದೆ. ದಲಿತ ಎಡಗೈಯವರಿಗೆ ಕೊಟ್ಟಿರೋದು ಒಂದೇ ಕ್ಷೇತ್ರ, ಚಿತ್ರದುರ್ಗ. ಹೀಗಾಗಿ ಈಗ ಉಳಿದಿರೋದು ಕೋಲಾರ. ಸಾಮಾಜಿಕ ನ್ಯಾಯವನ್ನ ಕಾಪಾಡಬೇಕು ಅಂದ್ರೆ ಈಗ ಕೋಲಾರವನ್ನ ದಲಿತ ಎಡಗೈ ಸಮುದಾಯದವರಿಗೆ ಕೊಡಬೇಕು ಅನ್ನೋದು ಹೈಕಮಾಂಡ್ನ ಆಲೋಚನೆ. ಸಿದ್ದರಾಮಯ್ಯನವರ ಆಲೋಚನೆಯೂ ಅದೇ, ಅವರು ಕೂಡ ದಲಿತ ಎಡಗೈ ಸಮುದಾಯದವರಿಗೆ ಕೊಡಬೇಕು ಅನ್ನೋದನ್ನ ಅವ್ರು ಮುಂದಿಟ್ಟಿದ್ದಾರೆ. ಆದ್ರೆ ಈಗ ರಮೇಶ್ ಕುಮಾರ್ ಬಣದವ್ರು ಯಾರೆಲ್ಲ ಈಗ ರಾಜೀನಾಮೆ ಕೊಡ್ತೀವಿ ಅಂತ ಎದ್ದು ನಿಂತಿದ್ದಾರಲ್ಲ, ಅವರೆಲ್ಲ ದಲಿತ ಬಲಗೈ ಸಮುದಾಯದ ಸಿ ಮುನಿಯಪ್ಪನವ್ರಿಗೆ ಟಿಕೆಟ್ ಕೊಡಿ ಅಂತ ಹೇಳಿ ಕೂತಿದ್ದಾರೆ. ಅಲ್ಲಿ ಸಾಮಾಜಿಕ ನ್ಯಾಯ ಕಾಪಾಡ್ಲಿಕ್ಕೆ ಆಗೋದಿಲ್ಲ ಅನ್ನುವ ಚಿಂತೆ ಹೈಕಮಾಂಡ್ನ ಕಾಡ್ತಾ ಇದೆ. ಹೀಗಿರುವಾಗ ಇಬ್ಬರ ಜಗಳ ಮೂರನೇ ಅವನಿಗೆ ಲಾಭ ಅನ್ನುವ ಹಾಗೆ ಆ ಕಡೆ ಮುನಿಯಪ್ಪನವ್ರು ಬೇಡ ಅಂತ ರಮೇಶ್ ಕುಮಾರ್ ಬಣದವರು, ರಮೇಶ್ ಕುಮಾರ್ ಬಣದವರು ಹೇಳ್ತಾ ಇರುವಂತಹ ಸಿ ಮುನಿಯಪ್ಪ ಬೇಡ ಅಂತ ಹೇಳಿ ಕೆ ಎಚ್ ಮುನಿಯಪ್ಪನವರು. ಸೊ ಇವರಿಬ್ಬರ ಜಗಳದಲ್ಲಿ ಏನಾದ್ರು ಡಾಕ್ಟರ್ ಎಲ್ ಹನುಮಂತಯ್ಯನವರು, ಅವರು ಒಂದ್ಸಗೇನ್ ಎಡಗೈ ಸಮುದಾಯದವರೇ, ಸಿದ್ದರಾಮಯ್ಯನವರು ಕೂಡ ಎಡಗೈ ಸಮುದಾಯದವರಿಗೆ ಕೊಡಬೇಕು ಅಂತ ಇದ್ದಾರೆ, ಹೈಕಮಾಂಡ್ ಕೂಡ ಎಡಗೈ ಸಮುದಾಯದವರಿಗೆ ಕೊಡಬೇಕು ಅಂತ ಇದ್ದಾರೆ. ಹೀಗಾಗಿ ಎಲ್ ಹನುಮಂತಯ್ಯನವರಿಗೆ ಏನಾದರೂ ಒಂದು ಅವಕಾಶ ಸಿಗ್ಬಹುದಾ ಅನ್ನುವಂಥ ಲಕ್ಷಣಗಳು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಇಬ್ಬರ ಜಗಳ ಮೂರನೇ ಅವನಿಗೆ ಲಾಭ ಅನ್ನುವ ಹಾಗೆ ಆದ್ರೆ ಡಾಕ್ಟರ್ ಎಲ್ ಹನುಮಂತಯ್ಯನವರು ಟಿಕೆಟ್ ಅನ್ನ ಗಿಟ್ಟಿಸುವ ಸಾಧ್ಯತೆ ಇದೆ. ಆದ್ರೆ ಕೆ ಎಚ್ ಮುನಿಯಪ್ಪನವರು ಅವ್ರನ್ನೂ ಒಪ್ಕೊಳಕ್ ರೆಡಿ ಇಲ್ಲ. ಅವ್ರಿಗೆ ಯಾಕಂದ್ರೆ ಅವ್ರ ಅಳಿಯರಿಗೆ ಕೊಡಬೇಕು ಅಂತ, ಅವ್ರ ಅಳಿಯ ಚಿಕ್ಕಬೆದ್ದಣ್ಣ ಅವ್ರಿಗೆ ಕೊಡಬೇಕು ಅಂತ ಅವ್ರ ವಾದ. ಆದ್ರೆ ರಮೇಶ್ ಕುಮಾರ್ ಬಣದವರು ಒಂದು ಪಕ್ಷ ಡಾಕ್ಟರ್ ಎಲ್ ಹನುಮಂತಯ್ಯನವ್ರಿಗೆ ಟಿಕೆಟ್ ಕೊಟ್ಟರು ಒಪ್ಕೋಬಹುದು, ಆದ್ರೆ ಮುನಿಯಪ್ಪನವರಿಗೆ, ಮುನಿಯಪ್ಪನವರ ಕುಟುಂಬದವ್ರಿಗೆ ಕೊಟ್ರೆ ಅವ್ರು ಒಪ್ಲಿಕ್ಕೆ ರೆಡಿ ಇಲ್ಲ. ಸೊ ಏನಾಗಿದೆ ಈಗ ಸಂಕಷ್ಟ ಏನ್ ಬಂದಿದೆ, ಕಗ್ಗಂಟೇನಾಗಿದೆ ಅಂದ್ರೆ, ಬಲಗೈ ಸಮುದಾಯದವ್ರಿಗೆ ಕೊಟ್ರೆ ಹೈಕಮಾಂಡ್ನ ಸಾಮಾಜಿಕ ನ್ಯಾಯದ ಸೂತ್ರ, ಸಿದ್ದರಾಮಯ್ಯನವರ ಸೋಷಿಯಲ್ ಜಸ್ಟಿಸ್, ಅದರ ಪ್ರಕಾರ ಬ್ಯಾಲೆನ್ಸ್ ಆಗೋದಿಲ್ಲ. ಈ ಕಡೆ ಕೆ ಎಚ್ ಮುನಿಯಪ್ಪನವ್ರಿಗೆ ಕೊಟ್ರೆ ರಮೇಶ್ ಕುಮಾರ್ ಬಣದ ಸಚಿವರು ಶಾಸಕರು ಒಪ್ಲಿಕ್ಕೆ ತಯಾರೇ ಇಲ್ಲ. ಹೀಗಾಗಿ ಈ ಇಬ್ಬರ ಜಗಳದ ನಡುವೆ ಆ ಕಡೆ ರಮೇಶ್ ಕುಮಾರ್ ಬಣದ ಬಲಗೈ ಸಮುದಾಯದ ಸಿ ಮುನಿಯಪ್ಪನವರು ಬೇಡ, ಈ ಕಡೆ ಕೆ ಎಚ್ ಮುನಿಯಪ್ಪನವರ ಬಣದ ಅವರ ಅಳಿಯ ಚಿಕ್ಕಪೆದ್ದಣ್ಣ ದಲಿತ ಎಡಗೈ ಸಮುದಾಯ ಅವರು ಬೇಡ. ಈ ಇಬ್ಬರ ಬದಲು ಡಾಕ್ಟರ್ ಎಲ್ ಹನುಮಂತಯ್ಯ ಅವರು ಕೂಡ ದಲಿತ ಎಡಗೈ ಸಮುದಾಯದವರು, ಸಾಮಾಜಿಕ ನ್ಯಾಯದ ಬ್ಯಾಲೆನ್ಸ್ ಮಾಡಲಿಕ್ಕೂ ಕೂಡ ಸರಿಯಾಗಿದೆ ಎಡಗೈ ಸಮುದಾಯ ಕೊಡೋದು. ಯಾಕಂದ್ರೆ ಈಗಾಗಲೇ ಮೂರು ಬಲಗೈ ಕೊಟ್ಟಿದ್ದಾರೆ, ಒಂದು ಮಾತ್ರ ಚಿತ್ರದುರ್ಗದಲ್ಲಿ ಎಡಗೈ ಕೊಟ್ಟಿದ್ದಾರೆ. ಹೀಗಾಗಿ ಇದು ಒಂದು ಕೊಟ್ಟರೆ ಬ್ಯಾಲೆನ್ಸ್ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರ ಕೂಡ ಪರಿಪೂರ್ಣ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಡಾಕ್ಟರ್ ಎಲ್ ಹನುಮಂತಯ್ಯನವರಿಗೆ ಟಿಕೆಟ್ ಕೊಡುವಂತಹ ಸಾಧ್ಯತೆಗಳು ಈ ಲೆಕ್ಕಾಚಾರದ ಪ್ರಕಾರ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇದು ಯಾವಾಗ ಡಿಸೈಡ್ ಆಗುತ್ತೆ ಅಂದ್ರೆ ನೋಡಿ, ಇವತ್ತು ಸಂಜೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೆಂಗಳೂರಿನಲ್ಲಿ ಕೋಲಾರದ ಎಲ್ಲ ಪ್ರಮುಖ ನಾಯಕರ ಸಭೆಯನ್ನು ಕರೆದಿದ್ದಾರೆ. ಆ ಸಭೆಯಲ್ಲಿ ಈ ಸಾಮಾಜಿಕ ನ್ಯಾಯದ ವಿಚಾರ, ಹಾಗೆ ಕೆ ಎಚ್ ಮುನಿಯಪ್ಪನವರಿಗೆ ಇರುವಂಥ ವಿರೋಧ, ಹಾಗೆ ಬಲಗೈ ಸಮುದಾಯದ ರಮೇಶ್ ಕುಮಾರ್ ಬಣದವರು ಏನು ಹೇಳ್ತಿದಾರಲ್ಲ, ಈ ಮುನಿಯಪ್ಪ ಅವರಿಗೆ ಕೊಟ್ಟರೆ ಆಗುವಂಥ ಸಮಸ್ಯೆ ಅಂದರೆ ಸೋಷಿಯಲ್ ಜಸ್ಟಿಸ್, ಈ ಎಲ್ಲ ವಿಷಯಗಳನ್ನ ಮುಂದಿಟ್ಟು ಅಂತಿಮವಾಗಿ ಡಾಕ್ಟರ್ ಎಲ್ ಹನುಮಂತಯ್ಯನವರಿಗೇನಾದರೂ ಪುಷ್ ಮಾಡ್ತಾರಾ? ಆಗ ಮುನಿಯಪ್ಪನವ್ರು ಏನು ಮಾಡ್ತಾರೆ? ಇದು ಬಹಳ ಮುಖ್ಯವಾಗಿರುವಂಥ ಪ್ರಶ್ನೆ. ಮುನಿಯಪ್ಪನವರೇನಾದರೂ ಡಾಕ್ಟರ್ ಎಲ್ ಹನುಮಂತಯ್ಯನವ್ರನ್ನ ಒಪ್ಕೊಂಡಿದ್ದೇ ಆದರೆ ಸಮಸ್ಯೆ ಕ್ಲಿಯರ್, ಆದರೆ ಅವರು ಅದನ್ನು ಒಪ್ಪಲ್ಲ. ಹೀಗಾಗಿ ಈ ಕಗ್ಗಂಟನ್ನು ಹೇಗೆ ಬಿಡಿಸ್ತಾರೆ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ. ಈ ಮೂರನ್ನೂ ಬಿಟ್ಟು ಹೊಸ ಕ್ಯಾಂಡಿಡೇಟ್ ಯಾರನ್ನಾದ್ರೂ ತರೋಣ ಅಂತ ನೋಡಿದ್ರೆ ಯಾವುದೇ ಆಪ್ಷನ್ಸ್ ಕಾಣಿಸ್ತಾ ಇಲ್ಲ. ಹೀಗಾಗಿ ಅನಿವಾರ್ಯವಾಗಿ ಈಗ ಅವರು ಈ ಮೂವರ ಪೈಕಿ ಒಬ್ಬರನ್ನು ಆಯ್ಕೆ ಮಾಡಬೇಕಾಗಿದೆ. ಮೇಲ್ನೋಟಕ್ಕೆ ಗೋಚರಿಸುವ ಹಾಗೆ ಡಾಕ್ಟರ್ ಎಲ್ ಹನುಮಂತಯ್ಯನವರು ಬಹುತೇಕ ಬಹಳ ಸಂಘರ್ಷಕ್ಕೆ ಹೆಚ್ಚು ಅವಕಾಶ ಕೊಡದೇ ಇರುವ ಹಾಗೆ ಕ್ಲಿಯರ್ ಆಗುವ ಹೆಸರಿನ ಹಾಗೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ನಿಮ್ಮ ಪ್ರಕಾರ ಈ ಮೂವರ ಪೈಕಿ ಯಾರು ಕ್ಯಾಂಡಿಡೇಟ್ ಆಗಬೇಕು?
ದಲಿತ ಬಲಗೈ ಸಮುದಾಯದ ಸಿ ಎಂ ಮುನಿಯಪ್ಪನವರು ಹಾಗೂ ದಲಿತ ಎಡಗೈ ಸಮುದಾಯದ ಡಾಕ್ಟರ್ ಎಲ್ ಹನುಮಂತಯ್ಯ ಹಾಗೂ ಕೆ ಎಚ್ ಮುನಿಯಪ್ಪನವರ ಅಳಿಯ ಚಿಕ್ಕ ಪೆದ್ದಣ್ಣ, ಈ ಮೂವರ ಪೈಕಿ ಯಾರು ಕಾಂಗ್ರೆಸ್ನ ಅಭ್ಯರ್ಥಿ ಆಗಬೇಕು? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.